ನಮಸ್ಕಾರ ರೀ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇದೇನ್ರಿ ಇದು ಕೊರೋನಾ ವೈರಸ್ ಥರ ಚಿಹ್ನೆ ನೋಡಿದ್ರಲ್ಲ, ಅದೇ ಸೇಮು ಹಳದಿ ಯೆಲ್ಲೋ ಕಲರು. ಮೊದಲಿಗಿದು ಏನಾಗತ್ತಂದರೆ ಹಸಿರು ಬಣ್ಣದಿರುತ್ತೆ, ಪೂರ್ಣ ಪಕ್ವವಾದಾಗ ಇದು ಯೆಲ್ಲೋ ಕಲರ್ ಬರುತ್ತೆ. ಮುಳ್ಳು ಅಷ್ಟೇನು ಇದಿರಲ್ಲ, ಹಾರ್ಡಾದ್ಮೇಲೆ ಅದು ಪರಿಪಕ್ವ ಪೂರ್ಣವಾದಾಗ ಇದು ಯೆಲ್ಲೋ ಕಲರ್ ಪೂರ್ತಿ ಯೆಲ್ಲೋ ಆಗುತ್ತೆ. ಒಂಥರ ಕೊರೋನಾ ವೈರಸ್ ಥರ ನೋಡ್ತಿರಲ್ಲ, ಆ ಚಿಹ್ನೆ ಥರ ಕಾಣುತ್ತೆ. ಇದಕ್ಕೆ ಏನಂತಾರೆ, ಮುಳ್ಳು ಮೆಕ್ಕಿಕಾಯಿ ಅಂತಾರೆ. ಇದು ಸಕ್ಕರೆ ಕಾಯಿಲೆಗೆ ರಾಮಬಾಣ. ಹೀಗಾಗಿ ಇದು ವಿರಳವಾಗಿ ಸಿಗುತ್ತೆ. ನೋಡಿದ್ರ ಕಾಯಿ ನೋಡಿದ್ರಿ, ಹೋಲಿಕಪ್ರಪ್ಪ ನೀವು. ಇದು ನೈಸರ್ಗಿಕವಾಗಿ ಸಿಗುವಂಥದ್ದು. ಮತ್ತು ಇದು ಕಲ್ಲು ಹಂಚು ಅಂದರೆ ಈ ಮರಡಿ ಭೂಮಿಯಲ್ಲಿ ವಿಶೇಷವಾಗಿ ಸಿಗುವಂಥ ಇದು ಆಯುರ್ವೇದಿಕ ಪದ್ಧತಿಯಲ್ಲಿ ಹೇಗೆ ಬಳಸ್ತಾರೋ ನಮ್ಗೆ ಗೊತ್ತಿಲ್ಲ. ಹೀಗಾಗಿ ಇದು ಬಳ್ಳಿ ಹಬ್ಬತೆ. ಮತ್ತು ರಸ್ತೆ ಬದಿಯಲ್ಲಿ ಕೂಡ ನೀವು ನೋಡ್ತೀರಿ. ಅದು ವಿಶೇಷವಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಮಾತ್ರ, ಬಾಗಲಕೋಟೆ ಈ ಥರ ಸಿಗುವಂಥ ಈ ಮುಳ್ಳು ಮೆಕ್ಕಿಕಾಯಿ ಅಂತ ಕರಿತೀವಿ. ಈ ಮೆಕ್ಕಿಕಾಯಿಯಲ್ಲಿ ಅಂದರೆ ಮೆಕ್ಕಿಕಾಯಲ್ಲಿ ಹೊಲದಲ್ಲಿ ಬೆಳೆಯುವಂಥ ಮೆಕ್ಕಿಕಾಯಿ ಅದನ್ನು ನಾವು ಉಪ್ಪಿನಕಾಯಿಯಾಗಿ ಯೂಸ್ ಮಾಡ್ತೀವಿ. ಇದನ್ನು ಸಕ್ಕರೆ ಕಾಯಿಲೆ ಇಷ್ಟು ಕಹಿ ಇರುತ್ತೆ ಅಂದರೆ ಹಾಗಲಕಾಯಿಗಿಂತ ಒಂದು 40 ಪಟ್ಟು ಕಹಿಯಾಗಿರುವಂಥದ್ದು. ಒಂದು ವೇಳೆ ನೀವು ಕಾಲಲ್ಲಿ ತುಳಿದು ಬಿಟ್ಟರೆ, ನೀವು ಕೈಯನ್ನು ನೀವು ನಾಲಿಗೆ ಹಿಡ್ಕೊಂಡ್ರೆ ಆ ಶರೀರ ಅಂದರೆ ರಕ್ತನಾಳ ಮೂಲಕ ಅಷ್ಟು ಕಹಿಯನ್ನು ಚರ್ಮದ ಮೂಲಕ ಪಸರಿಸುವಂಥ ಅಷ್ಟು ಕಹಿಯಾಗಿರುತ್ತೆ. ಇದಕ್ಕಿಂತ ಇನ್ನೊಂದು ಕಹಿ ಇರುತ್ತೆ, ಅದು ಕಾಡು ಮೆಕ್ಕಿಕಾಯಿ. ನಾವು ಯಾವ ಥರ ಟೆನ್ನಿಸ್ ಬಾಲ್ ನೋಡ್ತೀವಲ್ಲ, ಆ ಥರ ಇಷ್ಟು ದಪ್ಪ ಇರುತ್ತೆ, ಭಾಳ ಹಾರ್ಡಾಗಿರುತ್ತೆ. ಅದು ಸಿಕ್ಕರೆ ನಿಮ್ಗೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಅನ್ನೋದು. ಅದಕ್ಕಿಂತ ಕಹಿ ಜಗತ್ತಿನಲ್ಲಿ ಯಾವುದೂ ಇಲ್ಲ, ಅಷ್ಟು ಕಹಿಯಾಗಿರುವಂಥದ್ದು. ಅದನ್ನು ಒಂದು ವೇಳೆ ನೀವು ಕಾಲಲ್ಲಿ ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂದರೆ, ಆಗಿನ ಕಾಲದಲ್ಲಿ ಮಧುಮೇಹ ಇತ್ತು. ಅವಾಗ ಏನು ಮಾಡ್ತಿದ್ರು, ಇಂಥ ಎಲ್ಲ ಆಯುರ್ವೇದಿಕ ಹಣ್ಣುಗಳನ್ನು ಮತ್ತು ಈ ಕಾಯಿಗಳನ್ನು ಎಲ್ಲ ಸಂಗ್ರಹ ಮಾಡಿ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿಟ್ಟು ಆ ಕಾಲಲ್ಲಿ ತುಳಿಸ್ತಾ ಇದ್ರು. ಹಿಂಗಾಗಿ ಅದು ಎಷ್ಟು ಕಹಿ ಅಂದರೆ ಈ ನಮ್ಮ ರಕ್ತನಾಳ ಮೂಲಕ ಮತ್ತು ಈ ಚರ್ಮದ ಮೂಲಕ ರಂಧ್ರ ಮೂಲಕ ಈ ಕಹಿ ನಮ್ಮ ದೇಹಕ್ಕೆಲ್ಲ ಪಸರಿಸುವಂಥದ್ದು ಮೇಲ್ಗಡೆ ಎಲ್ಲ ಹೋಗ್ಬಿಡ್ತಿತ್ತು. ಕೈಯನ್ನು ನಾವು ಒಂದ್ಸಲ ನಾಲಿಗೆ ತಾಗಿಸಿದಾಗ ಇಡೀ ನಮ್ಮ ಕೈ ಕೂಡ ಕಹಿ ಆಗಿಬಿಡ್ತಿತ್ತು. ಸಕ್ಕರೆ ಕಾಯಿಲೆಯಲ್ಲಿ ಬರಬೇಕು. ಇಂಥ ವಿಶೇಷ ವಿರಳ ಆಗಿರುವಂಥ ಈ ಹಣ್ಣುಗಳು ಇವತ್ತು ಸಿಗೋದು ಭಾಳ ವಿರಳ. ಹಿಂಗಾಗಿ ಅದು ಕಾಡ ಮೆಕ್ಕಿಕಾಯಿ ಅನ್ನೋದು ಇನ್ನೂ ನನಗೆ ಸಿಕ್ಕಿಲ್ಲ. ಮುಳ್ಳು ಮೆಕ್ಕಿಕಾಯಿ ವಿಶೇಷವಾಗಿ ಸಿಕ್ತು. ಇದ್ರ ಬಗ್ಗೆ ಹೇಳಕ್ಕೆ ಬಂದೆ. ಯಾಕೆ ಬಂದೆ ಅಂದರೆ, ಇಲ್ಲಿ ನಾನು ನೋಡ್ಲಕ್ಕೆ ಬಂದಿದ್ದೆ ಮಾವಿನ ಮರದ್ದು, ಇನ್ನೊಂದು ಬೇವಿನ ಮರದ್ದು ವಿಶೇಷ ತೋರಿಸ್ತೀನಿ. ಏನೋ ವಿಚಿತ್ರ ನಡೀತಾ ಇದೆ ನಮ್ಮ ಊರಲ್ಲಿ ಅಂತೇಳಿ ಬನ್ನಿ ತೋರಿಸ್ತೀನಿ. ಇದನ್ನು ಯಾರಿಗೆ ನಾನು ಸಜೆಷನ್ ಏನು ಮಾಡೋದಂದರೆ, ಯಾವುದೇ ನೀವು ಆಯುರ್ವೇದಿಕ್ ಇರ್ಬೋದು, ಒಬ್ಬರ ದೇಹದಿಂದ ಮತ್ತೊಬ್ಬರಿಗೆ ಬಹಳಷ್ಟು ವಿಭಿನ್ನವಾಗಿರುತ್ತೆ. ಒಬ್ಬರಿಗೆ ಅದು ಸರಿಯಾದ ರಿಸಲ್ಟ್ ಕೊಟ್ಟರೆ ಮತ್ತೊಬ್ಬರಿಗೆ ಕೊಡಲ್ಲ. ಒಬ್ಬರಿಗೆ ಆಗಿ ಬರಲ್ಲ ಅಂತ ಕರಿತೀವಿ, ಒಬ್ಬರಿಗೆ ವಾಮಿಟ್ ಆಗತ್ತೆ ಅಥವಾ ಏನೇನೋ ಆಗತ್ತೆ. ನಾನು ಹೇಳಿದ್ದೀನಿ ಅಂತೇಳಿ ನೀವು ಯಾವುದು ಪ್ರಯೋಗ ಮಾಡ್ಲಿಕ್ಕೆ ಹೋಗಬೇಡಿ. ಅದು ನಾನು ಅಷ್ಟೇ ಮಾಡ್ಕೋತೀನಿ, ಮತ್ತೊಬ್ಬರಿಗೆ ಮತ್ತೆ ಒಬ್ಬೊಬ್ಬರ ಒಂದು ಬಾಡಿ ರೆಸಿಸ್ಟೆನ್ಸ್ ಪವರು ಮತ್ತು ಈ ದೇಹದ ಒಂದು ಶಕ್ತಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಒಬ್ಬರಿಗೆ ಕಹಿ ಆಗಿ ಬರಲ್ಲ, ಒಬ್ಬರಿಗೆ ರುಚಿ ಆಗಿ ಬರಲ್ಲ, ಒಬ್ಬರಿಗೆ ಹುಳಿ ಆಗಿ ಬರಲ್ಲ, ಒಬ್ಬರಿಗೆ ಯಾವುದೋ ಒಂದು ಪದಾರ್ಥ ಆಗಿ ಬರಲ್ಲ. ನಾನು ಹೇಳಿದ್ದು ಒಬ್ಬರಿಗೆ ಆಗಿ ಬರ್ಬೋದು ಅಥವಾ ಆಗಿ ಬರದೇ ಇರ್ಬೋದು. ನನ್ನ ಪಾಡಿಗೆ ನಾನು ಮಾತ್ರ ಈ ಆಯುರ್ವೇದಿಕ್ಕನ್ನು ಉಪಯೋಗ ಮಾಡ್ತಾ ಇರ್ತೀನಿ. ಹಿಂಗಾಗಿ ಪ್ರಕೃತಿಯಲ್ಲಿ ಸಿಗುವಂಥ ವನಸ್ಪತಿಗಳನ್ನು ಮತ್ತು ಹಲವಾರು ಸಸ್ಯಜನ್ಯಗಳ ಬಗ್ಗೆ ತಿಳಿಸ್ತಾ ಹೋಗ್ತಾ ಇರ್ತೀನಿ. ಈಗ ಇನ್ನೊಂದು ಮರದ ಏನು ವಿಶೇಷ ತೋರಿಸ್ತೀನಿ ಬನ್ನಿ. ಇದೆ, ಜೇಡರ ಬಲೆ ಕಟ್ತಾ ಇದೆ. ಏನು ಇದರ ಒಂದಿಷ್ಟು ಮೇಲ್ಪದರ ಒಂದು ವಿಚಿತ್ರವಾಗಿ ಬದಲಾವಣೆಯನ್ನು ನಾವು ನೋಡ್ತಾ ಇದ್ವಿ. ಈ ರೆಂಬೆ ಇದು ಕೂಡ ಮೇಲೆ ಹೋದಂತೆ ಇದರದ ಅಂದ್ರೆ ಇದರದ್ದು ಬೇರೆನೇ ಕಾಣ್ತಾ ಇದೆ ಯಾಕೋ ಏನು. ಆ ಬೇವಿನ ಮರದ ಒಂದು ಆ ಚಿತ್ರಣವೇ ಬದಲಾವಣೆ ಆಗಿದೆ. ಇದು ಕೂಡ ಈ ರೆಂಬೆ ಕೂಡ ಬದಲಾವಣೆ ಕಾಣ್ತಾ ಇದೆ. ಈ ತರ ನಾನು ಎಲ್ಲಿ ನೋಡಿಲ್ಲ. ಏನು ವಿಚಿತ್ರ ನಡೀತಾ ಇದೆ ಗೊತ್ತಿಲ್ಲ. ಪ್ರಕೃತಿಯಲ್ಲಿ ಏನೇನೋ ಆಗ್ತಾ ಇದೆ. ಹಿಂಗಾಗಿ ಇಡೀ ಮರಕ್ಕೆಲ್ಲ ಒಂಥರ ವಿಶೇಷ ಜೇಡರ್ ಬಲೆ ಅಂದ್ರೆ ವಿಶೇಷ ಒಂದು ಹುಳದ ಕಟ್ತಾ ಇದೆ. ಆದರೆ ಮರ ಮಾತ್ರ ರೆಂಬೆಗಳು ಎಲ್ಲ ಬದಲಾವಣೆ ಆಗ್ತಾ ಇವೆ. ಒಂಥರ ಹತ್ತಿ ಮರದ ತರ ಕಾಣ್ತಾ ಇದೆ. ಬನ್ನಿ ಹೋಗೋಣ.